ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಹದ್ಲಿ, ಕಾರ್ಯದರ್ಶಿಯಾಗಿ ಸಂತೋಷ್ ಪಾಟೀಲ್ ಹಾಗೂ ಖಜಾಂಚಿಯಾಗಿ ಪ್ರಕಾಶ್ ಬೋತಲ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿಗೆ ಆಯ್ಕೆಯಾಗಿದ್ದಾರೆ ಎಂದು ಅಧ್ಯಕ್ಷರಾದ ಸಂತೋಷ್ ನಾವಲಗಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾಹಿತಿ ನೀಡುತ್ತಾ, ನನ್ನ ಅಧಿಕಾರಾವಧಿಯಲ್ಲಿ ಸಾಮಾಜಿಕ ಕಾರ್ಯಗಳು ಸಾಕಷ್ಟಾಗಿದ್ದಾವೆ. ಪಲ್ಸ್ ಪೋಲಿಯೋ, ರೋಟರಿ ಗಾರ್ಡನ್, ಶಾಲೆಗಳಿಗೆ ಚೇರ್, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇನೆ ಎಂದು ನಾವಲಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಮಲ್ಲಿಕಾರ್ಜುನ ಹದ್ಲಿ ಮಾತನಾಡಿ, ಜಿಲ್ಲೆಯ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಸುಮಾರು ಆರುನೂರಕ್ಕೂ ಹೆಚ್ಚು ನೋಟ್ಬುಕ್, ಸ್ವಯಂ ಉದ್ಯೋಗ ತರಬೇತಿ, ಸರ್ಕಾರಿ ಶಾಲೆಗಳಿಗೆ ಒಂದು ನೂರ ಐವತ್ತು ಬೆಂಚ್, ಹತ್ತು ಸರ್ಕಾರಿ ಶಾಲೆಗಳಿಗೆ ಇ ಲರ್ನಿಂಗ್ ಕಿಟ್, ಬಡ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ, ಹೆಣ್ಣು ಮಕ್ಕಳಿಗೆ ಇಪ್ಪತ್ತೈದು ಸೈಕಲ್ ವಿತರಣೆ ಸೇರಿದಂತೆ ಇತರ ಸಾಮಾಜಿಕ ಜನಪರ ಕೆಲಸಗಳನ್ನು ಮಾಡಲಾಗುವುದೆಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶಿವಕುಮಾರ್ ನಂದಿಕೋಳ್ಮಠ್, ನಾರಾಯಣ ಹೆರ್ಕಲ್, ಡಾಕ್ಟರ್ ಜಿ ಆರ್ ಮಾಸೂರ್ಕರ್, ಸಂತೋಷ್ ಪಾಟೀಲ್ ಮತ್ತು ಪ್ರಕಾಶ್ ಬೋತಲ್ ಇತರರು ಉಪಸ್ಥಿತರಿದ್ದರು.
ನಾನು ಈಗ ಬಾಗಲಕೋಟೆ ರೋಟರಿ ಅಧ್ಯಕ್ಷರಾಗಿ, ಅರವತ್ತೈದನೇ ಅಧ್ಯಕ್ಷರಾಗಿ ಸಾಯಂಕಾಲ ಸಾಯಿ ಮಂದಿರದಲ್ಲಿ ಪದಗ್ರಹಣ ಮಾಡಲಿದ್ದೇನೆ. ತಾವೆಲ್ಲರೂ ಆ ಪದಗ್ರಹಣಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಶೋಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ. ಹಾಗೂ ನನಗೆ ಈ ವರ್ಷ ನನಗೆ ಸಿಕ್ಕ ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಮಷ್ಟೊತ್ತು ಮತ್ತಷ್ಟು ಸಮಾಜಮುಖಿ ಕಾರ್ಯಕ್ರಮ ಕೈಗೊಳ್ಳಬೇಕಂತ ಹಂಬಲ ಹೊಂದಿದ್ದೇನೆ. ಅದಕ್ಕೆ ಮಾಧ್ಯಮ ಮಿತ್ರರು ತಮ್ಮೆಲ್ಲರೂ ನನಗೆ ಸಹಕಾರ ಇಲ್ಲಿ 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 ಮಟ್ಟ ಏನು ಸಹಕಾರ ಕೊಡ್ತಾ ಬಂದಿದ್ದೀರಿ, ಅದನ್ನ ನನಗೆ ಮುಂದುವರಿಸಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡುತ್ತೇನೆ. ಈಗ ನಮ್ಮದು ಈ ವರ್ಷ ನಾ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ ಅಂದ್ರೆ, ಆ, ಜಿಲ್ಲೆಯ ಸರ್ಕಾರಿ ಶಾಲೆಗಳಿಗೆ ಆರ್ನೂರು ನೋಟ್ಬುಕ್ ಅನ್ನು ವಿತರಿಸಲು ಈ ವರ್ಷ ಮೊದಲೇ ಕಾರ್ಯಕ್ರಮ ಅದು, ಈ ಜುಲೈ ಫಸ್ಟ್ ವೀಕ್ನಾಗೆ. ಹಾಗೂ ಜನಶಿಕ್ಷಣ ಸಂಸ್ಥೆ ಹಾಗೂ ರೋಟರಿ ಕ್ಲಬ್ ವತಿಯಿಂದ ಆ, ಜಿಲ್ಲೆಯ ಸ್ವಯಂ ಉದ್ಯೋಗ ತರಬೇತಿಯನ್ನು ನಾವು ವರ್ಷ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಅದನ್ನು ಮಾಡುತ್ತೇನೆ. ಹಾಗೂ ಜಿಲ್ಲೆಯ ಸರ್ಕಾರಿ ಶಾಲೆಗಳಿಗೆ ಒಂದೂರ ಐವತ್ತು ಬೆಂಚ್ಗಳನ್ನು ನಾವು ಡಿಸ್ಟಿಕ್ ಡಿಸ್ಟಿಕ್ ವತಿಯಿಂದ, ನಮ್ಮ ಜಿಲ್ಲಾ ಗವರ್ನರ್ ವತಿಯಿಂದ ಅದನ್ನು ನಾವು ಕೊಡಲಿದ್ದೇವೆ. ಬಾಗಲಕೋಟೆ ನಗರದ ರೋಟರಿ ಸರ್ಕಲ್ನಲ್ಲಿರುವಂಥ ರೋಟರಿ ಬಸ್ ಶೆಲ್ಟರ್ ಅನ್ನು ಅದನ್ನು ನವೀಕರಣಗೊಳಿಸ್ಬೇಕಂತ ತಿಳ್ಕೊಂಡು ಅದೊಂದು ಹಮ್ಮಿಕೊಂಡಿದ್ದೇವೆ. ಮತ್ತು ಹತ್ತು ಸರ್ಕಾರಿ ಶಾಲೆಗಳಿಗೆ ಇ ಲರ್ನಿಂಗ್ ಕಿಟ್ ಅನ್ನು ಕೊಡೋಕಂತ ಯೋಜನೆ ಇಟ್ಟುಕೊಂಡಿದ್ದೇನೆ. ಹಾಗೂ ಬಡ ಮಹಿಳಾ ಮಕ್ಕಳಿಗೆ ಅವ್ರಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರವನ್ನು ಕೊಡಲು ಅದನ್ನು ನಿಶ್ಚಯ ಮಾಡಿದ್ದೇನೆ.
ಸರ್ಕಾರದ ಎರಡು ವರ್ಷದ ಸಾಧನೆ ಹಾಗೂ ಸರ್ಕಾರದ ಯೋಜನೆಗಳನ್ನು ಬಿಂಬಿಸುವ ಉದ್ದೇಶದಿಂದ ಬಾಗಲಕೋಟೆಯ ನವನಗರದ ಬಸ್ ನಿಲ್ದಾಣದ ಆವರಣದಲ್ಲಿ ಜೂನ್ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ಹಮ್ಮಿಕೊಂಡಿದ್ದ ವಸ್ತು ಪ್ರದರ್ಶನ ಮಳಿಗೆಗೆ ಶಾಸಕ ಹಾಗೂ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಎಚ್ ವೈ ಮೇಟಿ ಅವರು ಚಾಲನೆ ನೀಡಿದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವಂಥ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಿದ ಅವರು, ಸರ್ಕಾರದ ಯೋಜನೆಗಳು ಹಾಗೂ ಸಾಧನೆ ಬಿಂಬಿಸುವ ಮಾಹಿತಿಗಳನ್ನು ವೀಕ್ಷಣೆ ಮಾಡಿದರು. ನಂತರ ಯೋಜನೆಗಳ ಮಾಹಿತಿ ಮತ್ತು ವಸ್ತು ಪ್ರದರ್ಶನ ಕುರಿತು ತಮ್ಮ ಅನಿಸಿಕೆಗಳನ್ನು ಪುಸ್ತಕದಲ್ಲಿ ಬರೆಯುವ ಮೂಲಕ ಅಭಿಪ್ರಾಯ ವ್ಯಕ್ತಪಡಿಸಿದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯು ಸರ್ಕಾರದ ಎರಡು ವರ್ಷದಲ್ಲಿ ಮಾಡಿರುವಂತಹ ಸಾಧನೆಗಳನ್ನು ಬಿಂಬಿಸುವ ಮತ್ತು ಜನಪರ ಯೋಜನೆಗಳ ಮಾಹಿತಿಯನ್ನು ನೀಡುವ ವಸ್ತು ಪ್ರದರ್ಶನ ಹಮ್ಮಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಯಾಗಿರುವಂತಹ ಸಂಗಪ್ಪ ಎಂ, ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕಿ ಕಸ್ತೂರಿ ಪಾಟೀಲ್, ತಹಶೀಲ್ದಾರ್ ಅಮರೇಶ್ ಪಮ್ಮಾರ್, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಸಹಾಯಕ ಸಂಚಾರಿ ನಿಯಂತ್ರಣಾಧಿಕಾರಿಯಾಗಿರುವಂಥ ಕಳ್ಳೊಳ್ಳಿ, ತಾಲೂಕಾ ಗ್ಯಾರಂಟಿ ಯೋಜನೆಯ ಪ್ರಾಧಿಕಾರದ ಅಧ್ಯಕ್ಷ ಎಸ್ ಎನ್ ರಾಂಪುರ್ ಸೇರಿದಂತೆ ನಾಗರಾಜ್ ಹತ್ಲಿ ಹಾಗೂ ದ್ಯಾಮಣ್ಣ ಗಾಳಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಸರ್ಕಾರದ ಸಾಧನೆಗಳ ಬಗ್ಗೆ ಬರೆದಾರ. ಸರ್ಕಾರ ಒಳ್ಳೆಯ ಕೆಲಸ ಮಾಡಿದೆ, ಅದ್ರ ಬಗ್ಗೆ ಪ್ರಚಾರ ಮಾಡೋಣ. ಇನ್ನೂ ಹೆಚ್ಚು ಹೆಚ್ಚು ಮಾಡಬೇಕು.
ವಾಹನ ಸವಾರರೇ, ಇನ್ನು ಮುಂದೆ ಸಂಚಾರ ನಿಯಮ ಪಾಲಿಸದೇ ಇದ್ದಲ್ಲಿ ಪೊಲೀಸರು ಏನೂ ಮಾಡಲ್ಲ, ಆದರೆ ದಂಡದ ಪಾವತಿ ಮಾತ್ರ ಮನೆಗೆ ಬರುತ್ತದೆ. ಹೌದು, ಬಾಗಲಕೋಟೆ ನಗರದ ಪ್ರಮುಖ ರಸ್ತೆ ಹಾಗೂ ವೃತ್ತದಲ್ಲಿ ಸಿಸಿಟಿವಿ ಕಣ್ಗಾವಲು ಇರುತ್ತದೆ. ರಸ್ತೆ ನಿಯಮ ಪಾಲಿಸುವುದರಿಂದ ಬೈಕ್ ಸವಾರರ ಸುರಕ್ಷತೆಯಿಂದ ಇರಬೇಕು. ಸಂಚಾರಿ ನಿಯಮಗಳನ್ನು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಪಾಲಿಸ.
ಪ್ರಮುಖ ರಸ್ತೆ ವರ್ತುಗಳಲ್ಲಿ ಕ್ಯಾಮೆರಾ ಜೊತೆಗೆ ಸಾರ್ವಜನಿಕವಾಗಿ ಎಚ್ಚರ ಸಂದೇಶ ನೀಡಲಾಗುತ್ತಿದೆ. ಹೆಲ್ಮೆಟ್ ಹಾಕಿಲ್ಲ, ಸೀಟ್ ಬೆಲ್ಟ್ ಹಾಕಿಲ್ಲ, ರ್ಯಾಶ್ ಡ್ರೈವಿಂಗ್, ಮೊಬೈಲ್ನಲ್ಲಿ ಮಾತನಾಡುವುದು ಪತ್ತೆ ಮಾಡುವುದು, ಅದನ್ನು ಆಧರಿಸಿ ಅಲ್ಲಲ್ಲಿ ಹಾಕಿರುವ ಧ್ವನಿವರ್ಧಕ ಮೂಲಕ ಕಂಟ್ರೋಲ್ ರೂಮ್ನಿಂದ ಎಚ್ಚರಿಕೆಯ ಸಂದೇಶ ಸಹ ನೀಡಲಾಗುತ್ತಿದೆ.
K twenty nine E H zero zero one two helmet ಯಾಕೆ ಹಾಕಿಲ್ರಿ? ಡಿಯೋ ಗಾಡಿ ನೀವೇ ನೀವೇ. ಎಲ್ರಿಗೂ ನಮಸ್ಕಾರ.
ಅಷ್ಟೊಂದು ತಂತ್ರಜ್ಞಾನವನ್ನು ಪೊಲೀಸ್ ಇಲಾಖೆ.
ನನ್ನ ಹೆಸರು ಗಜಾನನ ಸುತಾರ್ ಅಂತ ಹೇಳಿ ಡಿ ವೈ ಎಸ್ ಪಿ ಬಾಗಲಕೋಟೆ ಕೆಲಸ ಮಾಡ್ತಾ ಇದ್ದೀನಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಇತ್ತೀಚೆಗೆ ಇಂಟೆಲಿಜೆಂಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ನಾವು ಜಾರಿಗೊಳಿಸಿದ್ದೀವಿ. ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾಗಳ ಮೂಲಕ ಟ್ರಾಫಿಕ್ ವಯಲೇಷನ್ಸ್ ಏನಿರ್ತವೆ ಅದನ್ನು ಕ್ಯಾಪ್ಚರ್ ಮಾಡ್ತೀವಿ. ಟ್ರಿಪಲ್ ರೈಡಿಂಗ್ ಆಗಿರ್ಬೋದು, ಮೊಬೈಲಲ್ಲೇ ಮಾತಾಡ್ತಾ ಡ್ರೈವಿಂಗ್ ಮಾಡೋದಾಗಿರ್ಬೋದು, ಅಥವಾ ಸೀಟ್
ಬೀಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂಥ ಹನುಮಂತ್ ಕಾಖಂಡಕಿ ಅವರು ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಕೆಪಿಸಿಸಿ ಸಂಯೋಜಕರಾಗಿರುವಂಥ ರಾಜ್ಯ ಯುವ ಕಾಂಗ್ರೆಸ್ ಮಾಜಿ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಗೌಡ ಪಾಟೀಲ್ ಆರೋಪಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಗುರುವಾರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ನನಗೆ ಕಾಖಂಡಕಿ ಅವರು ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಬೀಳಗಿಯಲ್ಲಿ ನನಗೆ ಹೇಳದೆ ಪಕ್ಷದ ಯುವಕರನ್ನು ಸಂಘಟನೆ ಮಾಡುತ್ತಿದ್ದೀಯಾ, ಅದನ್ನು ಬಿಡಬೇಕು, ಇಲ್ಲದಿದ್ದರೆ ನಿನ್ನ ಜೀವ ತೆಗೆಯುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾರೆ ಎಂದರು. ಇಷ್ಟೇ ಅಲ್ಲದೆ ಅವರ ಮಗನಿಂದ ಜಾತಿ ನಿಂದನೆ ಪ್ರಕರಣ ದಾಖಲಿಸುವುದಾಗಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಈಗ ಬೀಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ್ ಕಾಖಂಡಕಿ ಅವರು ಬೆದರಿಕೆ ಹಾಕಿದ್ದಾರೆ, ಪಕ್ಷಕ್ಕೆ ಹಾಗೂ ನನಗೆ ಧಕ್ಕೆ ತರುತ್ತಿದ್ದಾರೆ ಎಂದು ಆಪಾದಿಸಿದ ಪಾಟೀಲ್ ಈ ಬಗ್ಗೆ ಎಸ್ಪಿ ಅವರಿಗೆ ದೂರು ನೀಡುತ್ತೇನೆ ಎಂದು ತಿಳಿಸಿದ್ದಾರೆ.
ನಾ ಯಾರನ್ನೂ ಕೇಳೋ ಅವಶ್ಯಕತೆ ಇರುವುದಿಲ್ಲ. ಯಾಕಂದ್ರೆ ಫೋನ್ ಮಾಡಿ ನೀನು ಹೊಡಿತೀನಿ ಬಡಿತೀನಿ.
ಇಬ್ರು ಒಂದೇ ಪಾರ್ಟಿ ಅಲ್ಲ?
ಹಾ ಸರ್, ಅಲ್ ಸರ್ ಒಂದ ಪಾರ್ಟಿ ಐತಿ. ಇಡೀ ಬೀಳಗಿ ಮತಕ್ಷೇತ್ರ ನೀವು ಫೋನ್ ಮಾಡಿ ಅವನ ಬಗ್ಗೆ ಕೇಳ್ಬಿಟ್ರೆ ಎಲ್ಲಾರು ಹೇಳ್ತಾರ ಅವ ಏನದಾನ ಅಂತಂತೇಳಿ. ಒಬ್ಬನು ಅವನ ಜೋಡಿ ಇಲ್ಲ ಸರ್. ಈ ಸದ್ಯ ಕೇಳ್ಬೇಕಂತ ಎಲ್ಲಾರ್ಗಿ ನಾ ಮುಖಂಡರ ಜೋಡಿ ಮಾತಾಡ್ಕೊಂಡು ಎಲ್ಲ ಮಾತಾಡ್ಕೊಂಡು ನಾ ತೀರ್ಮಾನಕ್ಕೆ ಬಂದೀನಿ. ಅವನ ಮ್ಯಾಗ F I R police complaint ಕೊಟ್ಟು ಎಸ್ ಪಿ ಆರ್ ಕೊಟ್ಟು ಏನೋ ಪ್ರಭಾವ ಮಾಡಿ ಆಮೇಲೆ ನಮ್ಮ ಜಿಲ್ಲಾ ಅಧ್ಯಕ್ಷ ಆದ ನಂಜೆ ಮಠ ಅವ್ರು ತಿಳಿಸಿವಿ, ಆಮೇಲೆ ನಮ್ಮ ರಾಜ್ಯ ನಾಯಕರಿಗೂ ಇದ್ರ ಬಗ್ಗೆ ಎಲ್ಲ ತಿಳಿಸಿವಿ. ನಂಜೆ ಮಠ ಅದ ನೀ ಏನ್ ಕೊಡ್ತಿ ಕೊಡ್ರಿ ಕಂಪ್ಲೇಂಟ್, ನಾ ಡಿ ಕೆ ಶಿವಕುಮಾರ್ ಅದನ್ನ ಕಳಿಸ್ತೀನಿ, ಅದೇನೈತಿ ಕ್ರಮ ತಗೋತೀನಿ, ಎಲ್ಲ ಪ್ರೂಫ್ ತೊಗೊಂಬರಂದ್ರೆ ನನ್ನ ಮೊಬೈಲ್ ಒಳಗೆ ಎಲ್ಲ ರೆಕಾರ್ಡಿಂಗ್ ಐತಿ ಸರ್, ನಿಮ್ ಪ್ರೆಸ್ ಗ್ರೂಪಿಗೆ ಬಿಡ್ತೀನಿ. ಅದೇ ಕೇಳಿಸಂದ್ರೆ ಈಗ ಸದ್ಯಕ್ಕೆ ಕೇಳಿಸ್ ನಾವು ಮಾತಾಡಿದ್ ಕೇಳಿದ್ರೆ ಈ ಅಂದ ಈ ನಮ್ಮಂತವ್ರಿಗೆ ಮಾತಾಡ್ತಂದ್ರೆ ನಮ್ಗೆ ವಿಚಿತ್ರ ಆಗಿ ಬಿಡ್ತದೆ. ಅದಕ್ಕೆ ನಾ ಏನೂ ಮಾಡಲ್ಲ, ರೆಕಾರ್ಡ್ ಮಾಡ್ಕೊಂಡು ಸುಮ್ ಕುಂತ್ಬಿಟ್ಟೆ ಸರ್ ಅಷ್ಟೇ.
ಯಾವಾಗ ಐತಿ ಘಟನೆ, ಯಾವಾಗ ಐತಿ?
ಸರ್ ನಿನ್ನೆ ತಾರೀಕು ಎಷ್ಟು?
ಇವತ್ತೇ ಡೇಟ್ ಮೊನ್ನೆ ಮೊನ್ನೆ ಆಗೈತೆ ಸರ್. ಹೀಗೆ ಹೋಗಿದೀವಿ ಸರ್. ಹೋದಾಗ ಅವರು ಇಲ್ಲ ಒಂದ ಪಾರ್ಟಿ ಒಳಗೆ ಹಾಕ್ತೀರಿ, ಒಂದ್ ಸ್ವಲ್ಪ ಇದಾಕೈತಿ, ತಡ್ಕೋರ್ ತಡ್ಕೋರ್ ಅಂತಂದ್ರ ಅದಕ್ಕ ನಾ ಏನು ಸೀದಾ ನೇರವಾಗಿ ಎಸ್ ಪಿ ಅವ್ರಿಗೆ ಮಾತಾಡಿ ಎಸ್ ಪಿ ಅವ್ರಿಗೆ ಕೊಟ್ಟು ಅಲ್ಲಿಂದ ಮುಖಾಂತರ ಹೋಗಿ ಸಿ ಪಿ ಐ ಕೊಡ್ತಾ ಇದ್ವಿ.
ಬಾಗಲಕೋಟೆಯಲ್ಲಿ ಪ್ರವೀಣ್ ಪಾಟೀಲ್ ಅವರು
ಕೆಪಿಸಿಸಿ ಸಂಯೋಜಕರಾಗಿರುವಂತಹ ಪ್ರವೀಣಗೌಡ ಪಾಟೀಲ್ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿದೆ ಎಂದು ಬೀಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಹನುಮಂತ್ ಕಾಕಂಡಗಿ ತಿಳಿಸಿದ್ದಾರೆ.
ಪ್ರೆಸ್ ಮೀಟಿಂಗ್ ಮಾಡಿ ನನ್ನ ವಿರುದ್ಧ ವಿನಾಕಾರಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಅಲ್ಲಗಳೆದು ಇವತ್ತು ನಾನು ಮಾತಾಡಲು ಅಭಿಪ್ರಾಯಪಟ್ಟುತ್ತೇನೆ.
ಅವರು ಬೀಳಗಿ ಪಟ್ಟಣದಲ್ಲಿ ಮಾತನಾಡುತ್ತಾ, ಇತ್ತೀಚೆಗೆ ಇಲ್ಲ ಸಲ್ಲದ ಆರೋಪ ಮಾಡುವ ಮೂಲಕ ನಮ್ಮ ಮೇಲೆ ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ.
ನಾನು ಹದಿನೈದು ವರ್ಷಗಟ್ಟಲೆ ಪಕ್ಷದ ಅಧ್ಯಕ್ಷ ಇದ್ದದ್ದು ಖರೆ. ಯಾಕಂದ್ರೆ ನಾ ಪಕ್ಷದ ಸೇವೆಯನ್ನು ನಿರಂತರವಾಗಿ ಮಾಡ್ಕೋತ ಬಂದಿದ್ದೇನೆ.
ಇದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿದೆ. ಕಳೆದ ಹದಿನೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದೇನೆ.
ಪಕ್ಷದ ವಿಷಯದಲ್ಲಿ ಏನ ತೊಂದರೆ ಆದರೂ ನಾನು ಅದನ್ನು ನಿಭಾಯಿಸ್ಕೊಂಡು ಹಿರಿಯರ ಸಮ್ಮುಖ ಇಟ್ಟುಕೊಂಡು ಹಿರಿಯರ ಆಶ್ರಯದಿಂದ ಪಕ್ಷ ಕಟ್ಕೋತ ಬಂದಿದ್ದೇನೆ.
ನಿಷ್ಠಾವಂತ ಹಾಗೂ ಪ್ರಾಮಾಣಿಕವಾಗಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಕೆಲಸ ಮಾಡಿ ಬಂದಿದ್ದೇನೆ. ಆದರೆ ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ ಎಂದು ಹನುಮಂತ್ ಕಾಕಂಡಗಿ ತಿಳಿಸಿದ್ದಾರೆ.
ಅದರ ಅದಕ್ಕಾಗಿ ಇವರು ಪ್ರವೀಣ್ ಗೌಡರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ನನ್ನ ಇಮೇಜಿಗೆ ಧಕ್ಕಿ ತರೋ ಲೆವೆಲ್ ಮಾಡ್ತಾರೆ.
ಏನಂತ ಹೇಳಿದ್ದಾರೆ ನೋಡಿ.
ಇದು ನನಗೆ ಯಾಕೆ ಅನ್ನೋ ಸರಿ ಅನಿಸ್ಬಾರ್ದು. ಬೀಳಗಿ ಮತ್ತು ಕ್ಷೇತ್ರದಲ್ಲಿ ಒಬ್ಬರು ನಮ್ಮ ಕೂಡ ಸಂಪರ್ಕದಾಗಿಲ್ಲ, ಯಾರೂ ಇಲ್ಲ ಅಂದ್ರೆ ನಾನು ಹದಿನೈದು ವರ್ಷಗಟ್ಟಲೆ ಅಧ್ಯಕ್ಷ ಇಡ್ತಿದ್ದಿಲ್ಲ. ಅದನ್ನು ನೀವೇ ತಿಳ್ಕೋಬೇಕು. ಅವರು ಒಳ್ಳೆ ಮನೆತನದಾಗ ಹುಟ್ಟಿದವರು. ಅವ್ರ ಮೇಲೆ ನಾ ಕೊಲೆ ಬೆದರಿಕೆ ಹಾಕ್ತೇನೆ ಅಂತ ಹೇಳಿ ಕೇಸಿ ಇವ್ರು ಹೇಳ್ತಾರೆ. ಕೊಲೆ ಬೆದರಿಕೆ ಹಾಕುವ ವ್ಯಕ್ತಿ ನಾನಲ್ಲ, ನಾನು ಅಂಥ ಮನುಷ್ಯನೂ ಅಲ್ಲ. ಇಲ್ಲಿವರೆಗೆ ಮತಕ್ಷೇತ್ರದಾಗ ಆಗಲಿ, ಜಿಲ್ಲೆ ಆಗಲಿ, ಕರ್ನಾಟಕ ರಾಜ್ಯದಾಗಲಿ ಎಲ್ಲರೂ ನನ್ನ ಮೇಲೆ ಒಂದು ಕೇಸ್ ಆಗಿದ್ದರೆ ತೆಗೆದು ನೋಡಲಿ. ಈಗ ನನ್ನ ಮೇಲೆ ಆರೋಪ ಮಾಡಿದಂಥ ವ್ಯಕ್ತಿ ಮೇಲೆ ಯಾವ ಕೇಸ್ ಐತೆ ಅನ್ನೋದು ಅವ್ರಿಗೆ ಅರ್ಥ ಮಾಡ್ಕೊಂಡು ನನ್ನ ಬಗ್ಗೆ ಮಾತಾಡಬೇಕು. ಯಾಕಂದ್ರೆ ಮತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಟ್ರಾಸಿಟಿ ಕೇಸ ಅಟ್ರಾಸಿಟಿ ಕೇಸ ಹಾಕುವಂಥ ಮನುಷ್ಯ ನಾನಲ್ಲ. ಅಟ್ರಾಸಿಟಿ ಎಷ್ಟೋ ಕೇಸ್ಗಳು ಬಂದರೂ ಅವ್ರು ಅವ್ರ ಕೈಕಾಲು ಬಿದ್ದು ನಾ ಅದನ್ನು ನಿವಾರಿಸೇವು, ಅಂಥದನ್ನು ಮಾಡಬೇಡ್ರಪ್ಪ ಅಂತ ಹೇಳ್ತೀವಿ. ನಾನು ಅಟ್ರಾಸಿಟಿ ಹಾಕ್ತಾನಂತ ನನ್ನ ಮೇಲೆ ಆರೋಪ ಮಾಡ್ತಾರಲ್ಲ, ಇದು ಗೌಡ್ರ ಪ್ರವೀಣ್ ಗೌಡರಿಗೆ ಇದು ಸಲ್ ತಕ್ಕದ್ದಲ್ಲ. ಮತ್ತು ವೈಯಕ್ತಿಕ ಏನಾರ ನಿಮ್ಮದು ವೈಯಕ್ತಿಕ ಏನಾರ ಇದ್ರೆ ನಮ್ಮ ಕೂಡ ಬರ್ರಿ ಅಂತೇಳಿ ಮಾತಾಡ್ತಾರಲ್ಲ, ಅವರು ದೊಡ್ಡ ಮನೆತನದವರು. ನಾವು ಆ ಲೆವೆಲ್ ಮನುಷ್ಯರಲ್ಲ, ಅವ್ರ ಕೂಡ ಗುದ್ದಾಡುವಷ್ಟು. ಅದಕ್ಕಾಗಿ ಅವರಿಗೆ ಗೌಡರಿಗೆ ನಾನು ಒಂದು ವಿನಯದಿಂದ ಹೇಳತ್ತೀನೋ ಆಕ್ರೋಶದಿಂದ ಹೇಳ್ತೀನೋ ಅನ್ನೋದು ತಿಳ್ಕೊಬೇಕು ಅವರು. ಆದ್ರೆ ನನ್ನ ಮೇಲಿಂದ ಆರೋಪ ಮಾಡೋದು ಸರಿ ಅಲ್ಲ ಅಂತ ಹೇಳಿ.
ಸಂತ್ರಸ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಭಾರತೀಯ ಕಿಸಾನ್ ಸಂಘವು ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ಜೂನ್ ಮೂವತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ವಿಜಯಪುರ ಜಿಲ್ಲೆಯ ನಿಡಗುಂದಿ ಬಸ್ ಸ್ಟ್ಯಾಂಡ್ ಎದುರಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂಥ ವಿರೂಪಾಕ್ಷ ಹಿರೇಮಠ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪ್ರತಿಭಟನೆಯಲ್ಲಿ ಬೀಳಗಿ, ಜಮಖಂಡಿ ಹಾಗೂ ಮುಧೋಳ್ ಸಂತ್ರಸ್ತರು ಪಾಲ್ಗೊಳ್ಳಲಿದ್ದಾರೆ. ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ನಡೆಸಲಾಗುವುದೆಂದು ತಿಳಿಸಿದರು.
ಯೋಜನೆಯಲ್ಲಿ ಮುಳುಗಡೆ ಸಂತ್ರಸ್ತರಿಗೆ ಕಳೆದ ನಾಲ್ಕೈದು ದಶಕಗಳಿಂದ ಅನ್ಯಾಯ ಆಗ್ತಾ ಬಂದಿದೆ. ಇದರ ಬಗ್ಗೆ ನಮ್ಮ ಉತ್ತರ ಕರ್ನಾಟಕದ ಶಾಸಕರಾಗಿರ್ಬೋದು, ವಿಧಾನ ಪರಿಷತ್ ಸದಸ್ಯರಾಗಿರ್ಬೋದು, ಸಂಸದರಾಗಿರ್ಬೋದು, ರಾಜ್ಯ ಸಭಾ ಸದಸ್ಯರಾಗಿರ್ಬೋದು, ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಐದುನೂರ ಇಪ್ಪತ್ನಾಲ್ಕರ ಹಂತ ಮೂರನೇ ಹಂತ ಪೂರ್ಣಗೊಳಿಸ್ಬೇಕಂತೇಳಿ ಯಾರಿಗೂ ಇದ್ರ ಬಗ್ಗೆ ಕಾಳಜಿ ಇಲ್ಲ. ಇವತ್ತು ಮುಳುಗಡೆ ಸಂತ್ರಸ್ತರು ಮನೆ ಮಠ ಎಲ್ಲ ಜಮೀನುಗಳನ್ನ ಕಳೆದುಕೊಂಡು ಇವತ್ತು ಅನೇಕರು ಹೇಳ್ಬೇಕಂದ್ರೆ ನಿಮ್ಗೆ ಒಂದನೇ ಹಂತ ಎರಡನೇ ಹಂತದೊಳಗೆ ಕಡಿಮೆ ಒಂದು ಪರಿಹಾರ ಕೊಟ್ಟು ಸಾಕಷ್ಟು ಮಂದಿ ಬೀದಿ ಪಾಲಾಗ್ಯಾರ. ಆದ್ರೆ ಇವತ್ತೇನಾಗೈತೆ ಅಂದ್ರೆ ಇವ್ರು ಐದ್ನೂರ ಇಪ್ಪತ್ತೊಂದಕ್ಕೆ ಈಗ ಏನು ನೀರು ತರಬಾರಲ್ಲ, ಅದರಿಂದ ಏನಾಗೈತೆ ಅಂದ್ರೆ ಎಲ್ಲಾ ಭೂಮಿಗಳು ಅಳೆದುಳಿದ ಭೂಮಿಗಳು ಏನಾಗ್ಯಾವ ಅಂದ್ರೆ ಸೌಳು ಜವಳು ಹತ್ತಿ ಇವತ್ತ ಉತ್ತಿದ್ರ ಬಿತ್ತಿದ್ರ ಏನಾಗೈತೆ ಅಂದ್ರೆ ಯಾವ್ದು ಬೆಳೆ ಬರದ ಇವತ್ತು ರೈತ ಪೂರಾ ನಷ್ಟಕ್ಕೆ ಒಳಗಾಕತ್ತಾನೆ. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಆಗಿರ್ಬೋದು ಮತ್ತು ನೀರಾವರಿ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಆಗಿರ್ಬೋದು, ನಾನು ಪತ್ರಿಕಾಗೋಷ್ಠಿ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ತಕ್ಷಣ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ಸಂಪೂರ್ಣಗೊಳಿಸಲು ತಾವು ಒಂದು ಅವಿರತ ಪರಿಶ್ರಮ ಪಡಬೇಕು. ಬಗ್ಗೆ ದಿವ್ಯ ನಿರ್ಲಕ್ಷ್ಯವನ್ನು ಹೊಂದಿದ್ದೇ ಆದಲ್ಲಿ ಸಿದ್ದರಾಮಯ್ಯನವರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ ಮತ್ತು ಡಿ ಕೆ ಶಿವಕುಮಾರ್ ಅಲ್ಲಿ ನೀವು ಈ ರೀತಿ ಮಲತಾಯಿ ಧೋರಣೆ ಮಾಡೋದು ಸರಿಯಲ್ಲ. ಯಾಕಂದ್ರೆ ಇವತ್ತು ನೋಡ್ರಿ, ಯಾವುದೇ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಮ್ಮೆಲ್ಲ ಅಂತಂದ್ರೆ ಏನ್ ಮಾಡ್ಯಾರ ಅಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿ ಕುಂದಿರ್ತೀವಿ. ಆದ್ರೆ ಯಾವ್ದೋ ಕೆಲಸಗಳು ಇವತ್ತ ಮುಳುಗಡೆ ಸಂತ್ರಸ್ತರ ಸಭೆ ಕರೀತೀನಿ ಅಂತೇಳಿ ಬೆಂಗಳೂರಿಗೆ ಕರೆಸ್ತೀರಿ, ಅಲ್ಲಿ ಹೋದ ಕೂಡಲೇ ಯಾವುದೇ ರೀತಿಯ ಪರಿಹಾರ ರೂಪಾಯಿ ಮಾಡೋದಿಲ್ಲ, ಬರೀ ಚಾ ಕುಡಿಸ್ತೀರಿ, ನಾಷ್ಟ ಮಾಡಿಸ್ತೀರಿ, ಏ ನಿಮಗೆಲ್ಲ ಇದು ಮುಳುಗಡೆ ಬಗ್ಗೆ ನಾವೆಲ್ಲ ಪರಿಹಾರ ಕಲ್ಪಿಸ್ತೀವಿ ಅಂತೇಳಿ ಸುಮ್ಮ ಅದೇನ ಸಣ್ಣ ಮಕ್ಕಳು ಅಳ್ಳು ಹೊತ್ತಾಗ ಪೇಪರ್ ಮಟ್ಟಿ ಕೊಟ್ಟ ಹಿರಿಯರು ಹೆಂಗ ರಂಬಿಸ್ತಾರ ಆ ರೀತಿ ನೀವು ಮಾಡ್ಕೊತ ಬಂದಿರಿ. ಅದಕ್ಕೆ ಹೇಳೋದ್ ನಾ ಹೇಳೋದೇನಂದ್ರೆ ಪ್ರತಿ ಉತ್ತರ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಈ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಧ್ವನಿ ಎತ್ತಬೇಕು. ಇದನ್ನ ಐದ್ನೂರ ಇಪ್ಪತ್ನಾಲ್ಕು ಏರಿಸ್ಬೇಕು. ನಾ ಹೇಳಿದಂತೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಯಾವ ಒಂದು ಆದಾಯ ಬರ್ತದಲ್ಲ ಅದನ್ನ ನಮ್ಮ ಮುಳುಗಡೆ ಸಂತ್ರಸ್ತರಿಗೆ ಪರಿಹಾರ ಅಲ್ಲ, ಅದು ನಮ್ಮ ಒಂದು ಹಕ್ಕು, ಅದನ್ನ ತಾವು ಕೊಡ್ಬೇಕಂತೇಳಿ ನಾನು ಒತ್ತಾಯ ಪಡಿಸ್ತಾ ಇದ್ದೀನಿ.
ಡಿಫೆನ್ಸ್ ಆಫ್ ಇಂಡಿಯನ್ ರೂಲ್ಸ್ ಅಂತ ಹೇಳಿ ಹತ್ತೊಂಬತ್ತು ತಿಂಗಳದ ಜಾರಿ ಇತ್ತು. ನಾವು ಜಾಮೀನ್ ಕೊಟ್ಟು ಹೊರಗೆ ಬಂದ ನಂತರ ಮತ್ತೆ ಒಳಗೆ ಹಾಕ್ತಿದ್ರು. ಅಂದ್ರೆ ಸರ್ಕಾರದ ವಿರುದ್ಧ ಯಾರು ನಾವು ಧ್ವನಿ ಎತ್ತಬಾರದು ಅಂತ ಹೇಳಿ ಬಾಗಲಕೋಟೆಯಲ್ಲಿ ಪ್ರತಿ ಶುಕ್ರವಾರ ಎಂಟು ಹತ್ತು ಜನ ಸರ್ಕಾರದ ವಿರುದ್ಧ ಘೋಷಣೆ ಕೂಗಬೇಕು, ಬಂಧನ ಆಗಬೇಕು, ಸರ್ಕಾರ ವಿರುದ್ಧ ಘೋಷಣೆ ಕೂಗಬೇಕು, ಬಂಧನ ಆಗ್ಬೇಕು ಅಂತ ಹೇಳಿ ಮೇಲಿನಿಂದ ಒಂದು ಆದೇಶ ಇತ್ತು ನಮ್ಮ ಸಂಘ ಪರಿವಾರದಿಂದ. ಆ ಪ್ರಕಾರ ನಾವು ಅನೇಕ ಹೋರಾಟಗಳನ್ನು ಮಾಡಿ ಸಂಘ ಚಟುವಟಿಕೆ, ಸಂಘಟನೆ ಜೀವಂತ ಇಟ್ಟಿವು. ಯಾವ ರೀತಿ ಇಟ್ಟಿವು ಅಂತಂದ್ರೆ, ದೇವಸ್ಥಾನದಲ್ಲಿ ಪ್ರತಿನಿತ್ಯ ಭಜನೆ, ಪ್ರತಿ ರವಿವಾರ ಒಂದು ಒಂದು ಭಾಗದಲ್ಲಿ ಆ, ಸಭೆಗಳನ್ನು ನಡೆಸಿ ಜಾಗೃತಿ ಮೂಡಿಸಿ, ಸನ್ಮಾನ್ಯ ದಿವಂಗತ ಜಯಪ್ರಕಾಶ್ ನಾರಾಯಣರ ಹೋರಾಟಕ್ಕೆ ಇಡೀ ದೇಶಾದ್ಯಂತ ಬೆಂಬಲ ವ್ಯಕ್ತವಾದ ಸಂದರ್ಭದಲ್ಲಿ ಬಾಗಲಕೋಟೆಯಲ್ಲೂ ಕೂಡ ಸಂಘಟನೆ ಜೀವಂತಿಟ್ಟು ಪ್ರತಿಭಟನೆ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಹತ್ತೊಂಬತ್ತು ತಿಂಗಳು ಜಾರಿಯಲ್ಲಿ ಮಾಡಿದಂತ ಕೀರ್ತಿ ಬಾಗಲಕೋಟೆಗೆ ಸಲ್ಲುತ್ತದೆ.
ನೀವು ಎಷ್ಟು ದಿವಸ ಜೈಲ್ದಾಗಿದ್ರಿ?
ನಾವು ಜೈಲ್ನ್ಯಾಗ ಇದ್ದದ್ದಂದ್ರ ನಮಗೆ ಏಳು ಎಂಟು ಕೇಸ್, ಒಂದೊಂದು ಕೇಸ್ನೊಳಗೆ ಹದಿನೈದು ದಿನ ತಿಂಗಳ, ಹದಿನೈದು ದಿನ ತಿಂಗಳ, ಹಿಂಗ ಬೇರೆ ಬೇರೆ ಕೇಸ್ ಎಂಟು ಕೇಸ್ ಹಾಕಿದ್ರು ನಮ್ಮ ಮೇಲೆ. ಒಂದು ಕೇಸ್, ಎಂಟು ಕೇಸಿಗೆ ನಾವು ಹೆಚ್ಚು ಕಡಿಮೆ ವಾರದಾಗ ಮೂರು ಬೇರೆ ಕೋರ್ಟ್ನೊಳಗೆ ಇರ್ಬೇಕು, ಹಂಗ ಕೇಸ್ ನಮ್ಮನ್ನು ಮಾಡಿದ್ರು. ಕೆಲವೊಬ್ಬರನ್ನ ಮಿಸಾದಾಗ ಒಯ್ದ್ರು. ಮಿಸಾದಾಗ ದಿವಂಗತ ಗಣಪತರಾವ್ ಕಾಂಬಳೆಯವರು, ದತ್ತಾತ್ರೇಯ ಹಂದ್ರಾಳ, ಹುಚ್ಚಪ್ಪ ಕತ್ತಿ ಇವ್ರನ್ನೆಲ್ಲರನ್ನು ಬೆಳಗಾವಿ ಜೈಲಿನಲ್ಲಿ ಇಟ್ರು. ಪೂರ್ತಿ ಹತ್ತೊಂಬತ್ತು ತಿಂಗಳ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ಮುಗಿಯುವವರೆಗೂ ಅವ್ರನ್ನೇನು ಬಿಡುಗಡೆ ಆಗಲಿಲ್ಲ.
ನಲವತ್ತೆಂಟನೇ ಇಸ್ವಿ ಮತ್ತು ಐವತ್ತೆಂಟನೇ ಇಸ್ವಿಯಲ್ಲಿ ಇಲ್ಲಿ ಏನು ಕೋಮು ಗಲಭೆ ಆಗಿತ್ತು, ಆ ಲಿಸ್ಟ್ ಇಟ್ಕೊಂಡಿದ್ರು ಅವರು. ಆ ಲಿಸ್ಟ್ ಇಟ್ಕೊಂಡು ಅಂತ ವ್ಯಕ್ತಿಗಳನ್ನ ಫೈಂಡ್ ಔಟ್ ಮಾಡೋದು ಅವರನ್ನು ಆ ಥರ. ಸೊ ಮೇನ್ ಗುಂಡು ಶಿಂದೆ ಇರ್ಬೋದು, ಅಥವಾ ನಮ್ದು ರಂಗನಾಥ್ ಶಿಂದೆ ಇರ್ಬೋದು, ಸೊ ಮುತ್ಯ ಅವ್ರು ಇರ್ಬೋದು, ಸಾಳುಂಕಿ ಅವ್ರು ಇರ್ಬೋದು, ಅವ್ರ ಮೇಲೆ ಹೆಚ್ಚು ಅವ್ರದ್ದು ಟಾರ್ಗೆಟ್ ಇತ್ತು. ಯಾಕಂದ್ರೆ ಅವ್ರು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರು ಜನಸಂಘದಲ್ಲಿ.
ಈ ಹವಾಮಾನ ಪರಿಸ್ಥಿತಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತೈತಿ?
ಅವಾಗ ಸಾಮಾನ್ಯವಾಗಿ ಏನಿತ್ತು ಅಂದ್ರೆ, ಇದು ಎಮರ್ಜೆನ್ಸಿಯಲ್ಲಿ ಇದು ನಾವೇನು ಆಕ್ಚುಲಿ ಒಂದು ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ, ನಮಗಷ್ಟೇ ಅದ್ರ ಬಗ್ಗೆ ಒಂದು ಭಯ ಅದೆಲ್ಲ ಇರ್ತಿತ್ತು. ಅದು ಸಾಮಾನ್ಯ ಜನ ಆಸ್ ಯೂಶುವಲ್ ತಮ್ಮ ಕೆಲಸ ತಾವು ಮಾಡ್ತಾ ಇದ್ರು. ಸಾಮಾನ್ಯ ಜನರಿಗೆ ಅದ್ರ ಬಗ್ಗೆ ಏನು ಅನಿಸ್ತಿರ್ಲಿಲ್ಲ ಅವರು. ಯಾಕಂದ್ರೆ ಅದ್ರದ್ದು ಇಫೆಕ್ಟ್ ಆಗೋದು ಸಂಘಟನೆಗಳಲ್ಲಿ ಕೆಲಸ ಮಾಡೋರು.
ಮೀಡಿಯಾ ಎಲ್ಲ ಕಂಟ್ರೋಲ್ ಇಟ್ಕೊಂಡಿದ್ರು.
ಹೌದು ಹೌದು, ಮೀಡಿಯಾ ಅಂದ್ರೆ ತಮಗೆ ಹೆಂಗ್ ಬೇಕಂಗ ಮತ್ತೆ ಬರ್ಸೋರು ಮಾಡೋರು ಮಾಡ್ತಿದ್ರು ಮೀಡಿಯಾಗಳಲ್ಲಿ ಹಂಗೆ.
ಈಗ ಅವಾಗ ಮಾಡಿದ ಎಮರ್ಜೆನ್ಸಿ ಸೂಕ್ತ ಅನ್ಸುತ್ತೆ ನಿಮ್ಗೆ?
ಇಲ್ಲ ಇಲ್ಲ, ಯಾಕಂದ್ರೆ ಅದು ಪ್ರಜಾಪ್ರಭುತ್ವದೊಳಗೆ ಏನು ಒಂದು ವಾಕ್ ಸ್ವಾತಂತ್ರ್ಯ ಐತಿ, ನಮ್ಮ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದು, ಆ ವಾಕ್ ಸ್ವಾತಂತ್ರ್ಯವನ್ನೇ ಹತ್ತಿಕ್ತಕ್ಕಂಥ ಕೆಲಸ ಅಲ್ಲಿ ಮಾಡಿದ್ದು. ಸೊ ಅದು ಸಹಿತ ಒಂಥರ ಏನು, ಇಂದಿರಾ ಗಾಂಧಿ ತನ್ನ ಒಂದು ಸ್ವಾರ್ಥದ ಸಲುವಾಗಿ ಆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದು. ಎಲ್ಲಿ ಅದು ರಾಜ್ ನಾರಾಯಣ್ ಅಂತ ಇದನ್ನು ಮಾಡಿದ, ಕೇಸ್ ಹಾಕಿದ, ಹಾಕಿದ ಅನ್ಸೀಟ್ ಆದ್ಲು ಲೋಕಸಭಾ ಇದರಿಂದ ತನ್ನ ಪ್ರೊಟೆಕ್ಷನ್ ಸಲುವಾಗಿ ಆಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಎಲ್ಲರೂ ಬಾಯಿ ಬಂದ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಕ್ಕೆ. ಸೊ ಉದ್ದೇಶ ಅದು ಆಗಿತ್ತು. ಸೊ ಅದಕ್ಕೆ ಮೀಡಿಯಾ ಅದು ಇರ್ಬೋದು, ಜನರಿಗೆ ಮಾತಾಡೋದಿರ್ಬೋದು, ಎಲ್ಲಾನು ಒಂದೂವರೆ ವರ್ಷ ಸುಮಾರು ಎಪ್ಪತ್ತೈದರಿಂದ ಎಪ್ಪತ್ತೇಳನೇ ಇಸ್ವಿವರೆಗೆ ಅದನ್ನು ಸ್ತಬ್ಧ ಮಾಡಿದ್ರು ಅವರು. ಹ್ಮ್.